ಆದರೆ ನಮ್ಮ ಒಂದು ಸರ್ಕಾರದಲ್ಲಿ ಮಹಿಳೆಯರಿಗೆ ಹೆಚ್ಚಿನ ಆದ್ಯತೆ ಯಾವ ಸರ್ಕಾರ ಕೊಡುತ್ತೋ ಅಲ್ಲಿ ಎಲ್ಲ ಮಹಿಳೆಯರು ನಿಲ್ಲಿಸಿರ್ತಾರೆ. ಜೆಡಿಎಸ್ ಪಕ್ಷದಲ್ಲಿ ನಾನು ನಿಸ್ವಾರ್ಥವಾಗಿ ಸೇವೆಯನ್ನು ನಾನು ಸಲ್ಲಿಸಿದ್ದೆ. ಮತಯಾಚನೆ ಕೂಡ ತಾಲೂಕಿನಾದ್ಯಂತ ಪ್ರತಿಯೊಂದು ಹಳ್ಳಿಗಳಿಗೆ ಹೋಗಿ ನನ್ನದೇ ಆದಂಥ ಮತಯಾಚನೆಯನ್ನು ನಾನು ಮಾಡಿದ್ದೆ. ಯಾವುದೇ ಕಾರಣಕ್ಕೂ ಒಂದು ಜೆಡಿಎಸ್ ಪಕ್ಷದಲ್ಲಿ ನನ್ನ ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡು ಕೆಲಸ ಮಾಡಿದಂಥ ವ್ಯಕ್ತಿ ಅಲ್ಲ. ನನ್ನನ್ನು ಹೇಗೆ ಅಂತಂದರೆ ಬಳಸ್ಕೊಳ್ಳುವಂಥ ರೀತಿಯಲ್ಲಿ ಬಳಸ್ಕೋಬೇಕಾಯಿತು. ಅದು ಮಹಿಳೆಯರನ್ನು, ಮಹಿಳಾ ಶಕ್ತಿಯನ್ನು ಯಾವುದೇ ಒಂದು ಪಕ್ಷ ಆಗಲಿ ಬಳಸ್ಕೋಬೇಕು. ಅಲ್ಲಿ ನನಗೆ ಕೆಲವೊಂದು ಆದ್ಯತೆಗಳು ಸಿಕ್ಕದಲ್ಲಿರೋ ಕಾರಣದಿಂದ ನನಗೆ ಕಾಂಗ್ರೆಸ್ ಪಕ್ಷ ನಮ್ಮ ಬಾಲಣ್ಣವ್ರ ನೇತೃತ್ವದಲ್ಲಿ, ಬಾಲಣ್ಣನವ್ರಲ್ಲಿ ನಾವು ಮಹಿಳೆಯರಿಗೆ ಹೆಚ್ಚಿನ ಆದ್ಯತೆ ಶಕ್ತಿಯನ್ನು ನಾವು ನೀಡ್ತೇವೆ, ತುಂಬ್ತೇವೆ, ನೀವು ನಮ್ಮೊಟ್ಟಿಗೆ ಇರಿ ಅಂತೇಳಿ ಅವರು ನನಗೆ ಬೆಂಬಲವಾಗಿ ನಿಂತ್ಕೊಂಡ್ರು. ನಾನು ಮನೇಲಿದ್ದಂಥ ಸಂದರ್ಭದಲ್ಲಿ ನಾನು ಯಾರೂ ಕೂಡ ಮಾತಾಡ್ತಿಲ್ಲ. ಆ ಒಂದು ಸಂದರ್ಭದಲ್ಲಿ ನಮ್ಮ ಬಾಲಣ್ಣವ್ರು ಕರೆ ಮಾಡಿ, ನಾವು ನಿಂತ್ಕೊತೀವಿ, ನಿಮ್ಮದೇ ಆದಂಥ ಶಕ್ತಿ ಇದೆ ಮೇಡಮ್, ನೀವು ಹೊರಗಡೆ ಬನ್ನಿ ಅಂತೇಳಿ ನನಗೆ ಆತ್ಮಸ್ಥೈರ್ಯವನ್ನು ತುಂಬಿ ಇವತ್ತಿನ ದಿನ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಂಡು ನನ್ನದೇ ಆದಂಥ ಒಂದು ಶಕ್ತಿಯನ್ನು ತೋರಿಸಲಿಕ್ಕೆ ಒಂದು ಅವಕಾಶಗಳನ್ನ ಮಾಡಿಕೊಟ್ಟಿದ್ದಾರೆ. ನನ್ನ ಸುತ್ತ ಇರುವಂತಹ ನನ್ನ ಕಾಳೇರಿ ಗ್ರಾಮ ಆಗಿರ್ಬೋದು, ನನ್ನ ತಿಗಳಪಳ್ಳಿ ಆಗಿರ್ಬೋದು, ಉಚ್ಚಮಗಡಪಳ್ಳಿ ಆಗಿರ್ಬೋದು, ನಾನು ಚಿಕ್ಕ ವಯಸ್ಸಿಂದ ಓಡಾಡಿದಂಥ ಗ್ರಾಮಗಳಿವೆಲ್ಲ. ಅಲ್ಲೆಲ್ಲ ನಾನು ಅವ್ರನ್ನೆಲ್ಲ ಹೋಗಿ ಊರನ್ನ ಕೂರಿಸ್ಕೊಂಡು ಹಿರಿಯರನ್ನೆಲ್ಲ ಮಾತಾಡಿ ಅವ್ರ ಮುಖಾಂತರದಲ್ಲಿ ನಾನು ಒಪ್ಪಿಗೆಯನ್ನು ತಗೊಂಡು ನಂತರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ನಾನು ಸೇರ್ಪಡೆಯಾಗಿದ್ದೇನೆ. ಈಗ ನನಗೆ ಒಂದು ಆತ್ಮವಿಶ್ವಾಸ ಬಂದಿದೆ. ಕಾಂಗ್ರೆಸ್ ಪಕ್ಷ ಯಾವತ್ತೂ ನನ್ನ ಕೈ ಬಿಡಲ್ಲ, ನನ್ನನ್ನು ಒಂದು ಒಳ್ಳೆ ಮಟ್ಟಕ್ಕೆ ನನ್ನ ಬೆಳೆಸ್ಕೊಂಡು ಹೋಗುತ್ತೆ ಅಂತೇಳಿ ಬಾಲಣ್ಣವ್ರು ನನಗೆ ಆತ್ಮವಿಶ್ವಾಸ ತುಂಬಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನದಾದಂತಹ ಒಂದು ಮತಯಾಚನೆಗಳನ್ನ ಮಾಡಿ ನಮ್ಮ ಡಿ.ಕೆ. ಸುರೇಶಣ್ಣ ಗೆಲ್ಲಿಸೋ ಒಂದು ನಿಟ್ಟಿನಲ್ಲಿ ಮಹಿಳೆಯರಿಗೆ ಏನೇನು ಸಲ್ಲಬೇಕೋ ಅವ್ರಿಗೆ ಒಂದು ಪ್ರೇರಕವಾಗಿ ಶಕ್ತಿಯಾಗಿ ನನ್ನ ಜೊತೆ ನಿಂತುಕೊಂಡು ನನ್ನದೇ ಆದಂಥ ಕೆಲಸಗಳನ್ನ ನಾನು ಈ ತಾಲೂಕಿನ ಮಟ್ಟದಲ್ಲಿ ನಾನು ಮುಂದುವರ್ಸ್ಕೊಂಡು.